ನೋಡು ಶಿಲ್ಪ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಾಳೆಯಿಂದ ಕಾಲೇಜು ಗೀಲೇಜು ಅಂತ ಹೊರಗಡೆ ಹೋಗೋದಾಗ್ಲಿ, ಆ ಫ್ರೆಂಡ್ಸ್ ಬಂದರು ಈ ಫ್ರೆಂಡ್ಸ್ ಬಂದರು ಅಂತ ಮೀಟ್ ಮಾಡಬೇಕು ಅಂತ ಹೋಗೋದಾಗ್ಲಿ ಏನು ಮಾಡೋ ಹೋಗಿಲ್ಲ. ಇದು ನಂದು ರೂಲ್ಸು. ನಾನು ಹೆಂಗೆ ಹೇಳ್ತೀನೋ ಹಾಗೆ ಕೇಳಬೇಕು ನೀನು. ಆಮೇಲೆ ಇನ್ನೊಂದು, ಈ ಥರ ಎಲ್ಲ ಅರ್ಧಂಬರ್ಧ ಬಟ್ಟೆ ಎಲ್ಲ ಹಾಕೊಂಡು ಇರೋ ಹಾಗಿಲ್ಲ ನಮ್ಮ ಮನೇಲಿ. ಅದಕ್ಕೆ ಬರ್ತಿದ್ದಾರೆ, ನೆನ್ಪಿರ್ಲಿ. ಅವ್ರ ಮುಂದೆ ಎಲ್ಲ ಮರ್ಯಾದೆ ತೆಗಿಬೇಡ ನೀನು ಈ ರೀತಿ ಹಾಕೊಂಡು. ಅವರು ನೋಡಿ ನೀನು ಕಲಿಬೇಕು.
ಅಮ್ಮ, ನೀವು ಹೇಳೋದೆಲ್ಲ ಓಕೆ ಅಮ್ಮ, ಆದರೆ ಕಾಲೇಜಿಗೆ ಹೋಗಬೇಡ ಅಂತ ಮಾತ್ರ ಹೇಳಬೇಡ ಅಮ್ಮ. ನಾನು ಓದಬೇಕಮ್ಮ.
ಈಗಂತೂ ಏನು ಪ್ರಯೋಜನ? ಇಷ್ಟು ದಿನ ಬಿಟ್ಟಿದೆ ತಾನೆ ಫ್ರೀಯಾಗಿ ಓದ್ಕೊಂಡಿರೋದು ಬಿಟ್ಟು ಇವೆಲ್ಲ ಬೇಕಿತ್ತ ನಿನಗೆ? ಅವ್ನು ಯಾರೋ, ಅದೇನೋ ಅವನ ಹೆಸರೇನು?
ಶರತ್.
ಆಹಾಹಾಹಾಹಾ. ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದಾಳು ಆ ಹುಡುಗನ ಹೆಸರನ್ನ. ಶೇರೇತ್ ಅಂತೆ, ಶೇರೇತ್. ಹೇಳಿದೆಲ್ಲ ನೆನ್ಪಿದ್ಯಾ? ನಿಮ್ಮ ಅಣ್ಣನ ಮದ್ವೆಲಿ ನಿನ್ಗೂ ಯಾವ್ದಾದ್ರು ಹುಡುಗ ಸೆಟ್ ಆದ್ರೆ ನಿನ್ಗೂ ಮಾತುಕತೆ ಮುಗಿಸೇ ಬಿಡ್ತೀನಿ ನಾನು.
ಓ ಅಮ್ಮ, ಅಪ್ಪ ಬಂದ್ರಾ? ಕಾರ್ ಸೌಂಡ್ ಆಯಿತು, ಬಂದ್ರಿ ಅನ್ಕೊಂಡೆ. ಆ, ಬಂದ್ರಲ್ಲ. ಪ್ರಯಾಣ ಎಲ್ಲ ಹೇಗಿತ್ತಮ್ಮ? ಹೇಗಿದ್ದಾರೆ ಆ, ಚಿಕ್ಕಮ್ಮ ಆ, ಮತ್ತೆ ಚಿಕ್ಕಪ್ಪ ಎಲ್ಲ ಹೇಗಿದ್ದಾರಮ್ಮ?
ಹ್ಞೂ ಕಣಪ್ಪ ರವಿ, ಎಲ್ಲರೂ ಚೆನ್ನಾಗಿದ್ದಾರೆ. ನಿಮ್ಮ ಚಿಕ್ಕಮ್ಮ ಅಂತೂ ಅದೆಷ್ಟು ಕೇಳ್ಬಿಟ್ಲು ನೋಡು, ನಿನ್ಗೋಸ್ಕರ ತಂಬಿಟ್ಟು ಮತ್ತೆ ಡ್ರ್ಯಾಗನ್ ಫ್ರೂಟು ಇದೆಲ್ಲ ಕಟ್ ಕಳ್ಸಿದ್ದಾಳೆ, ಕೊಡು ರವಿಗೆ, ಚೆನ್ನಾಗಿ ತಿನ್ಲಿ ಮಕ್ಕಳು ಅಂತ.
ಹೌದಮ್ಮ, ಪಾಪ ಎಷ್ಟು ಒಳ್ಳೆಯವ್ರಲ್ವೇನಮ್ಮ ಚಿಕ್ಕಮ್ಮ. ನಾನು ಒಂದ್ಸತಿ ಹೋಗ್ಬೇಕು ಕಣಮ್ಮ ಅವರು ಊರಿಗೆ. ಮದುವೆ ಆದಮೇಲೆ ಲಕ್ಷ್ಮೀನ್ ಕರ್ಕೊಂಡು ಖಂಡಿತವಾಗ್ಲೂ ಹೋಗಿ ಬರ್ತೀನಿ ಕಣಮ್ಮ ನಾನು ಒಂದ್ಸರಿ.
ಹ್ಞೂ ಹ್ಞೂ ರವಿ, ಹೋಗಬೇಕು ಚಿಕ್ಕಮ್ಮನ ಮನೆಗೆ. ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾ? ಅಲ್ಲಿರೋ ಒಗ್ಗಟ್ಟು ನಮ್ಮ ಈ ಸಿಟಿಲೂ ಕೂಡ ಇರೋದಿಲ್ಲ ಅಂತ ಅನ್ಸುತ್ತೆ, ಅಷ್ಟು ಒಗ್ಗಟ್ಟಿದೆ ಗೊತ್ತಾ? ಅವ್ರ ಸೊಸೆಂದ್ರಾಗಲಿ, ಅವ್ರ ಗಂಡ ಆಗಲಿ, ಅವ್ರ ಮೊಮ್ಮಕ್ಕಳಾಗಲಿ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾ ಬಂದಿರೋರನ್ನ. ಅವ್ರ ಅಕ್ಕಪಕ್ಕದವರು ಕೂಡ ತುಂಬ ಕೇರ್ ಮಾಡ್ತಾರೆ ನಮ್ಮನ್ನ.
ಓ ಹೌದಾ ಅಮ್ಮ, ನಿಜವಾಗ್ಲೂ ನಾ ಇದ್ರೆ ಹಂಗಿರ್ಬೇಕು ನೋಡಮ್ಮ ಅಕ್ಕಪಕ್ಕದವರು.
ಹ್ಞೂ ಕಣೋ ರವಿ, ಮತ್ತೆ ಮದುವೆಗೆ ಬನ್ನಿ ಅಂತ ಎಲ್ಲರನ್ನೂ ಕರೆದಿದ್ದೀನಿ. ಎಲ್ಲರೂ ಬರ್ತಾರಂತೆ ನಿನ್ನ ಮದುವೆಗೆ ಗೊತ್ತಾ? ನನಗಂತೂ ತುಂಬ ಖುಷಿ ಆಯಿತು. ಅಲ್ಲಿಂದನೇ ಒಂದು ಹತ್ತು ಹದಿನೈದು ಜನದ ಮೇಲೆ ಕರ್ಕೊಂಬರ್ತೀನಿ ಅಂತ ಹೇಳಿದ್ಲು ಸುಬ್ಬಿ. ಆಯಿತು ಕರ್ಕೊಂಬರೆ, ನಮಗೇನು ಅದೇನು ಕಷ್ಟ ಅಲ್ಲ, ಬಂದು ಒಂದು ವಾರ ಇದ್ದೋಗಿ ಅಂತ ಹೇಳಿದ್ದೀನಿ ಕಣೋ.
ಒಳ್ಳೆ ಕೆಲಸ ಮಾಡ್ತೀವಿ ಬಿಡಮ್ಮ. ಒಂದು ವಾರ ಏನೋ ಒಂದು ತಿಂಗಳಿದ್ದೋಗ್ಲಿ ಬಿಡು ನಮ್ಮ ಚಿಕ್ಕಮ್ಮ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ, ನಮಗೇನು ಭಾರನ ಹೇಳು. ಶಿಲ್ಪ, ಏನು ಕಳ್ತಾ ಇದೆಯಾ? ಇವಳೇನು ಕಳ್ತಾ ಇದ್ದಾಳೆ, ಏನೈತೆ? ಏ ಏನಿಲ್ಲ ಹೋಗು, ನಾನು ಮಾತಾಡಿಸ್ಬಿಡ್ರಿ ಯಾರೂ. ಅಯ್ಯೋ ಅಮ್ಮ, ಏನಾಯ್ತು ಇವಳಿಗೆ? ಏನೇ ಕಳ್ತಾ ಇದ್ದಾಳೆ? ಏನು ಮಾಡಿದ್ಲಮ್ಮ ಅಂತದ್ದು?
ಏನು ಮಾಡಿದಳೆ ಗೊತ್ತಾ ರವಿ ಶಿಲ್ಪ? ರೋಡಲ್ಲಿ ಆ, ನಾನು ನಿಮ್ಮ ಡ್ಯಾಡಿ ಬರ್ತಾ ಇದ್ದೀವಿ ಕಾರಲ್ಲಿ, ಅಕಸ್ಮಾತಾಗಿ ನಾನು ಅವಳನ್ನ ನೋಡಿದೆ ಕಣೋ. ರೋಡಲ್ಲಿ ಯಾವುದೋ ಕಲ್ಲಿನ ಮೇಲೆ ಇಬ್ಬರು, ಅವಳು ಮತ್ತು ಯಾವುದೋ ಒಂದು ಹುಡುಗ ಇಬ್ಬರು ಕೂತ್ಕೊಂಡು ಮಾತಾಡ್ತಿದ್ದಾರೆ. ಅವ್ನು ಹಾಡು ಹೇಳೋದೇನು, ಇವಳು ಕೇಳಿಸ್ಕೊಳ್ಳೋದೇನು. ಹಾಂ, ನನಗೆ ನೋಡಿ ಎಷ್ಟು ಕೋಪ ಬಂತು ಗೊತ್ತಾ? ಹೋಗಿ ಕೇಳಿದ್ರೆ ಆ ಹುಡುಗ ಹೇಳ್ತಾನೆ, ನಾನು ನಿಮ್ಮ ಶಿಲ್ಪನೇ ಮದುವೆ ಆಗ್ತೀನಿ, ಏನು ಮಾಡ್ಕೋತೀರೋ ಮಾಡ್ಕೊಳ್ಳಿ, ಅದು ಯಾ ಅದನ್ನ ತಪ್ಸೋಕೆ ಯಾರ ಕೈಲೂ ಸಾಧ್ಯ ಇಲ್ಲ, ಬ್ರಹ್ಮನ ಕೈ ಕೂಡ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ ಕಣೋ. ನನಗೇನೆ ಆ ಈ ಜೈಂಗೆ ಸಾಧ್ಯ ಇಲ್ವಂತೆ. ಅದು ಹೆಂಗೆ ಮಾಡ್ಕೋತಾನೋ ನಾನು ನೋಡೇ ಬಿಡ್ತೀನಿ.
ಓ ಮೈ ಗಾಡ್, ಏನಮ್ಮ ಹೇಳ್ತಿದ್ಯಾ? ಶಿಲ್ಪ ಯಾವುದೋ ಹುಡುಗನ ಇಷ್ಟಪಡ್ತಾ ಇದ್ದಾಳಾ? ನನಗೆ ಗೊತ್ತೇ ಆಗ್ಲಿಲ್ವಲ್ಲಮ್ಮ. ನನಗೆ ಗೊತ್ತೇ ಆಗ್ಲಿಲ್ವಲ್ಲಮ್ಮ.
ಹ್ಞೂ ಕಣೋ, ನಮಗೂ ಏನು ಗೊತ್ತಿತ್ತೇಳೋ, ಇವತ್ತು ಅಕಸ್ಮಾತಾಗಿ ರೋಡಲ್ಲಿ ನೋಡಿದ್ದಕ್ಕೆ ಗೊತ್ತಾಯ್ತಪ್ಪ, ಇಲ್ಲಾಂದ್ರೆ ಎಲ್ಲಿ ಗೊತ್ತಾಗ್ತಿತ್ತು? ಇನ್ನೂ ಎಷ್ಟು ಯಾಮಾರಿಸಿದ್ದವಳು ನಮ್ಮನ್ನ. ಫಸ್ಟು ಅವಳಿಗೂ ಮದುವೆ ಮಾಡಬೇಕು. ನಿನ್ನ ಮದುವೆಲಿ ಯಾವ್ದಾನ ಹುಡುಗ ಚೆನ್ನಾಗಿರೋನಿದ್ರೆ ಮಾತಾಡ್ಬಿಟ್ಟು ಮಾತುಕತೆ ಮುಗಿಸ್ಬಿಡ್ತೀನಿ ನಾನು.
ಹೋಗ್ಲಿ ಬಿಡಮ್ಮ, ಆ, ನಾವೆಲ್ಲ ಇದೀವಲ್ಲ, ಆ ಥರ ಏನೂ ಆಗದೆ ಇರೋ ಥರ ನೋಡ್ಕೊಳ್ಳೋಣ. ಆ, ಬಿಡು, ನೋಡೋಣ ಬಿಡು.
ಸರಿ ಕಣೋ ರವಿ, ಆಯಿತು. ಇದೆಲ್ಲ ಸ್ವಲ್ಪ ಅಡಿಗೆ ಮನೇಲಿ ಎತ್ತಿಟ್ಬಿಡ್ರಿ, ನನಗೂ ಸಾಕಾಗೋಗಿದೆ. ಸುಬ್ಬಿಗೊಂದು ಫೋನ್ ಮಾಡಬೇಕು, ಬಂದು ತಲುಪಿದೀವಿ ನಾವು ಅಂತ.
ಸರಿನಮ್ಮ, ಇದೆಲ್ಲ ತೊಗೊಂಡೋಗಿ ಅಡುಗೆ ಮನೇಲಿ ಇರ್ತೀವಿ.
ಇರು, ಸುಬ್ಬಿಗೊಂದು ಫೋನ್ ಮಾಡೋಣ. ಹಲೋ ಸುಬ್ಬಿ. ಓ ಜಯಕ್ಕ, ಹೋದ್ರ ಹುಷಾರಾಗಿ? ಹ್ಞೂ ಕಣೆ ಸುಬ್ಬಿ, ಇವಾಗ ತಾನೇ ಬಂದ್ವಿ ನೋಡು ಮನೆಗೆ. ಹೋಗ್ಲಿ ಬಿಡಕ್ಕ, ಆರಾಮಾಗಿ ಹುಷಾರಾಗಿ ಹೋದ್ರಲ್ಲ ಅಷ್ಟೇ ಸಾಕು. ಆ, ರವಿಗೆಲ್ಲ ಕೊಟ್ರಾ ನಾನು ಕೊಟ್ಟಿರೋದನ್ನೆಲ್ಲ? ಹ್ಞೂ ಕಣೆ ಸುಬ್ಬಿ, ನೀನು ಕೊಟ್ಟಿರೋದನ್ನೆಲ್ಲ ಕೊಟ್ಟಿದ್ದೀನಿ. ಅವನೊಂದು ತುಂಬ ಖುಷಿ ಪಟ್ಟ ಗೊತ್ತಾ. ಆ, ನಮ್ಮ ಚಿಕ್ಕಮ್ಮನ ಮನೆಗೆ ಒಂದ್ಸತಿ ಹೋಗ್ಬಿಟ್ಟು ಬರಬೇಕು ಕಣಮ್ಮ, ಮದುವೆ ಆದಮೇಲೆ ಹೋಗ್ಬಿಟ್ಟು ಆ, ಬರ್ತೀವಿ ನಾನು ಲಕ್ಷ್ಮಿ ಅಂತ ಹೇಳ್ದ ಕಣೆ. ಹೌದಾ ಜಯಕ್ಕ, ಆಯಿತು ಬಿಡಕ್ಕ, ಬರಲಿ. ಸೊಸೆನೂ ಮಗ ಮನೆಗೆ ಬಂದರೆ ನಾನು ಚೆನ್ನಾಗೆಲ್ಲ ಮಾಡಿಕ್ಬಿಟ್ಟು ಕಳಿಸ್ತೀನಿ ಬಿಡಕ್ಕ, ಅವ್ರಿಗೆ ಏನೇನು ಇಷ್ಟ ಎಲ್ಲನೂ ಮಾಡಿ ಕಳಿಸ್ತೀನಿ. ಸರಿ ಕಣೆ ಸುಬ್ಬಿ, ಟೈಮ್ ಆಯಿತು, ಮಲ್ಕೋತೀವಿ, ನೀನು ಆರಾಮಾಗಿ ಮಲ್ಕೋ ಆಯಿತಾ? ಸರಿ ಅಕ್ಕ, ಆಯಿತು, ಫೋನ್ ಇಡ್ತೀನಿ.
ನಾಳೆಯಿಂದ ನಾನು ಕಾಲೇಜಿಗೆ ಹೋಗೋದಕ್ಕೆ ಆಗಲ್ಲ. ನಾನು ಹೇಗೆ ಶರತ್ತನ್ನು ಬಿಟ್ಟಿರಲಿ, ಮಾತಾಡದೆ ಇರಲಿ, ನೋಡದೆ ಇರಲಿ ನಾನು. ಈ ದೊಡ್ಡವರು ಅರ್ಥನೇ ಮಾಡ್ಕೊಳ್ಳಲ್ಲ ಅಂತಾರೆ. Sharath, I miss you Sharath. ಯಾರು ಯಾರದು?
ಶಿಲ್ಪ, ನಾನು ಇಲ್ಲಿ ಬಾಲ್ಕನಿ ಹತ್ರ ಬಂದಿದ್ದೀನಿ, ಡೋರ್ ತೆಗಿ.
ಏನು ಶರತ್ತ? ನನ್ನ ಶರತ್ತ? ಒಂದು ನಿಮಿಷ ಶರತ್, ಬಂದೆ. ಶರತ್, ಶರತ್, ನೀನು ನಿಜವಾಗ್ಲೂ ಬಂದ್ಯಾ? ಶರತ್, ನಮ್ಮಮ್ಮ ನನಗೆ ನಾಳೆಯಿಂದ ಕಾಲೇಜ್ಗೆ ಹೋಗಂಗಿಲ್ಲ, ಹೊರಗಡೆ ಎಲ್ಲೂ ಹೋಗಂಗಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಶರತ್. ನಾನು ಹೇಗೆ ಬರಲಿ ಹೊರಗಡೆ? ನಿನ್ನನ್ನು ಹೇಗೆ ಮೀಟ್ ಮಾಡಲಿ ಶರತ್? ನನ್ನನ್ನು ಮದುವೆ ಮಾಡಿ ಕಳಿಸ್ಬಿಡ್ತಾರಂತೆ ಶರತ್.
ಶಿಲ್ಪ, ಅದೆಲ್ಲ ಹಾಗಲ್ಲ, ನಿಮ್ಮಮ್ಮಂಗೆ ಒಳ್ಳೆ ವಾರ್ನಿಂಗ್ ಕೊಟ್ಟಿದ್ದೀನಿ ನಾನು, ಅದಕ್ಕೆ ಅವ್ರು ಈ ಥರ ಆಡ್ತಿದ್ದಾರೆ ಅಷ್ಟೇ. ನಿನ್ನನ್ನು ಯಾವುದೇ ಕಾರಣಕ್ಕೂ ಮದುವೆ ಮಾಡ್ಕೊಳ್ಳಲ್ಲ, ನಾನಿದ್ದೀನಿ, ಸುಮ್ಮನಿರು.
ಇಲ್ಲ ಶರತ್, ನಮ್ಮ ಅಮ್ಮನ ಬಗ್ಗೆ ನಿಮಗೆ ಗೊತ್ತಿಲ್ಲ ಶರತ್.
ಏನೂ ಆಗಲ್ಲ ಅಂತ ಹೇಳಿದ್ನಲ್ಲ ಚಿನ್ನ, ನೀನು ಸಮಾಧಾನ ಮಾಡ್ಕೊ. ನನಗೆ ಗೊತ್ತು ನೀನು ಅಳ್ತಾ ಇರ್ತೀಯ ಅಂತ. ನನ್ನ ಮನಸ್ಸಿಗೆ ಅನ್ನಿಸ್ತು, ನನ್ನ ಹುಡುಗಿ ಎಲ್ಲೋ ನೋವಲ್ಲಿದ್ದಾಳೆ, ತುಂಬ ಸಂಕಟ ಪಡ್ತಾ ಇದ್ದಾಳೆ ಅಂತ. ಅದಕ್ಕೆ ನೋಡು, ಮನಸ್ಸು ತಡೀಲಿಲ್ಲ, ಹುಡುಕೊಂಬಂದ್ಬಿಟ್ಟೆ ನಿನ್ನನ್ನು.
ಎಷ್ಟು ಒಳ್ಳೆಯವನು ಶರತ್ ನೀನು. ನೀನೊಬ್ಬನೇ ಅನ್ಸುತ್ತೆ ನನ್ನ ಅರ್ಥ ಮಾಡ್ಕೊಂಡಿರೋದು.
ನೋಡು, ಇನ್ಮೇಲೆ ಯಾವತ್ತೂ ನಿನ್ನ ಕಣ್ಣ ನೀರು ಬರಬಾರ್ದು, ನನ್ನ ಮೇಲೆ ಆಣೆ. ನಾನಿದ್ದೀನಲ್ಲ, ನೋಡ್ಕೋತೀನಿ, ನೀನು ಆರಾಮಾಗಿರು. ಅದನ್ನು ಹೇಳೋಕ್ಕೆ ಅಂತಲೇ ಬಂದೆ.
ಶಿಲ್ಪಾ, ಶಿಲ್ಪಾ, ಡೋರ್ ಓಪನ್ ಮಾಡು.
ಶರತ್, ನಮ್ಮ ಅಣ್ಣ ಬಂದ ಅಂತ ಅನ್ಸುತ್ತೆ. ನೀನು ಹೋಗು ಹೋಗು ಹೋಗು, ನಾನು ಆಮೇಲೆ ನಿನ್ನ ಜೊತೆ ಫೋನಲ್ಲಿ ಮಾತಾಡ್ತೀನಿ, ಹೋಗು.
ಸರಿ ಆಯಿತು, ನಾನು ಹೋಗ್ತೀನಿ, ನೀನು ಆರಾಮಾಗಿರು. ಆ, ಏನು ಅಳಕ್ಕೆ ಹೋಗ್ಬೇಡ, ನಾನಿದ್ದೀನಿ, ಓಕೆನಾ? ಆ, ನಿಮ್ಮ ಅಣ್ಣನ ಮದುವೆಗೆ ಏನೇನು ತಯಾರಿ ಮಾಡ್ಕೋತಿದ್ದಾರೋ ಮಾಡ್ಕೊಳ್ಳಿ. ನೀನು ಆರಾಮಾಗಿರು, ಮದುವೆಲಿ ಆರಾಮಾಗಿ ಓಡಾಡ್ಕೊಂಡಿರು, ಯಾಕೆ ಟೆನ್ಷನ್ ಮಾಡ್ಕೋತೀಯ? ನಾನೇನು ಹೊರಡ್ತೀನಿ, ಫೋನ್ ಮಾಡು, ಮರಿಬೇಡ ಆಯಿತಾ?
ಸರಿ ಶರತ್, ಆಯಿತು, ನೀನು ಹೋಗು. ಹಾಂ ಅಣ್ಣ, ಬಂದೆ.
ಏ ಶಿಲ್ಪ, ಏನಿದು? ಏನು ಮಾಡ್ಕೊಂಡಿದ್ಯಾ ನೀನು? ಏನು ಕಳ್ತಿದ್ಯಾ? ಫಸ್ಟ್ ಕಣ್ಣೋರ್ಸ್ಕೊ.
ಏನಿಲ್ಲ ಬಿಡಣ್ಣ.
ನೀನು ನನ್ನ ಮಾತು ಕೇಳು, ಫಸ್ಟ್ ಕಣ್ಣೋರ್ಸ್ಕೊ ನೀನು. ಅಲ್ಲ ಶಿಲ್ಪ, ಅಮ್ಮ ಹೇಳಿದ ನಿಜನಾ? ಯಾರು? ನನಗೆ ಗೊತ್ತೇ ಇಲ್ವಲ್ಲ. ನನ್ನ ಹತ್ರನಾದ್ರೂ ಹೇಳ್ಬೇಕು ತಾನೆ, ಹಿಂಗಲ್ಲ ಅಣ್ಣ, ಹಿಂಗಿದೆ ವಿಷಯ ಅಂತ. ನಾನು ವಿಚಾರಿಸ್ತಾ ಇದ್ದೆ ಏನು ಅಂತ. ಹೇಳ್ಬೇಕು ತಾನೆ ನನ್ನ ಹತ್ರ. ಯಾವ ಹುಡುಗ ಅದು? ನೀನು ಯಾಕೆ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೆ?
ಅದು ಏನಿಲ್ಲ ಬಿಡೋಣ.
ಶಿಲ್ಪ, ನನ್ನ ಹತ್ರ ಹೇಳಲ್ವಾ ನೀನು? ನಿಮ್ಮ ಅಣ್ಣ ನಾನು. ನಿನ್ನ ಭವಿಷ್ಯದ ಬಗ್ಗೆ ನನಗೂ ಕಾಳಜಿ ಇರುತ್ತಮ್ಮ. ಹೇಳು, ಏನಂತ ಹೇಳು.
ಅಣ್ಣ, ಅದು ಆ ಹುಡುಗನ ಹೆಸರು ಶರತ್ ಅಂತ ಅಣ್ಣ. ನಾನು ಅವನು ಕಾಲೇಜಲ್ಲಿ ಒಟ್ಟಿಗೆ ಓದ್ತೀವಿ. ನನಗೂ ಅವ್ನ ಕಂಡ್ರೆ ತುಂಬ ಇಷ್ಟ, ಅವನಿಗೂ ನನ್ನ ಕಂಡ್ರೆ ತುಂಬ ಇಷ್ಟ ಅಣ್ಣ. ಇಬ್ಬರು ಇಷ್ಟಪಡ್ತಾ ಇದ್ದೀವಿ. ರೋಡಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಅಮ್ಮ ಅದೇ ಟೈಮಲ್ಲಿ ನೋಡ್ತಾ ಇದ್ವಿ. ಅಮ್ಮ ಅದೇ ಟೈಮಲ್ಲಿ ನೋಡಿಬಿಟ್ರು ಅಣ್ಣ. ಬಾಯಿಗೆ ಬಂದಂಗೆಲ್ಲ ಬೈಕೊಂಬಂದರು ನನ್ನ ಕಾರಲ್ಲಿ, ಗೊತ್ತಾ? ಆ, ಏನೇನೋ ಅಂದರು. ಆಮೇಲೆ ನನಗೆ ಬೇಗ ಮದುವೆ ಮಾಡಿ ಕಳಿಸ್ಬಿಡ್ತಾರಂತೆ ಅಣ್ಣ. ಆ, ಕಾಲೇಜಿಗೂ ಕಳಿಸಲ್ವಂತೆ. ಪ್ಲೀಸ್ ಅಣ್ಣ, ನಾನು ಕಾಲೇಜಿಗೆ ಹೋಗ್ಬೇಕಣ್ಣ, ಮದುವೆ ಬೇಡ ಅಣ್ಣ ನನಗೆ.
ಹ್ಞೂ, ಹೀಗಿದ್ಯಾ ವಿಷಯ? ಹ್ಞೂ, ಸರಿ ಆಯಿತು. ನಿನಗೆ ಇನ್ನೂ ಮದುವೆ ಮಾಡ್ಕೊಳ್ಳೋ ಏಜ್ ಅಲ್ಲ ಇದು, ಸರಿನಾ? ಓದೋ ವಯಸ್ಸು, ಓದೋ ವಯಸ್ಸಲ್ಲಿ ಓದು. ಇವೆಲ್ಲ ದೊಡ್ಡ ತಲೆಗೆ ತಂದರೆ ಹೀಗೆ ಅನ್ಸೋದು, ನನ್ನ ಮಕ್ಕಳು ಎಲ್ಲಿ ಮುಂದೆ ತಪ್ಪು ಮಾಡಿಬಿಡ್ತಾರೋ ಅಂತ ದೊಡ್ಡ ಯೋಚನೆ ಮಾಡೋದೇ ಈ ರೀತಿ, ಫಸ್ಟ್ ಮದುವೆ ಮಾಡಿ ಕಳಿಸ್ಬಿಡೋಣ ಅಂತ. ನೀನು ಅದಕ್ಕೇ ನೀನು ಈ ಥರ ಎಲ್ಲ ರೋಡಲ್ಲಿ ನಿಂತ್ಕೊಂಡು ಮಾತಾಡೋದು, ಫೋನಲ್ಲಿ ಮಾತಾಡೋದು, ಈ ರೀತಿ ಎಲ್ಲ ಮಾಡೋದು ಬದಲು ಫಸ್ಟು ಎಜುಕೇಷನ್ ಬಗ್ಗೆ ಗಮನ ಕೊಡು. ಫಸ್ಟು ನಿನ್ನ ಕೋರ್ಸ್ನ ನೀನು ಕಂಪ್ಲೀಟ್ ಮಾಡ್ಕೊ. ಆಮೇಲೆ ನೀನೊಂದು ಲೆವೆಲ್ಗೆ ಹೋದ್ಮೇಲೆ ಮನೇಲಿ ಹೇಳು, ಯಾಕೆ ಒಪ್ಕೊಳ್ಳಲ್ಲ ಅಪ್ಪ ಅಮ್ಮ, ನಾನು ನೋಡ್ತೀನಿ.
ಆ, ಸರಿ ಅಣ್ಣ, ಗೊತ್ತಾಯಿತು, ನಾನು ಮಾಡಿದ ತಪ್ಪೇ. ಆದರೆ ಇವಾಗ ಏನು ಮಾಡೋದು? ಅಮ್ಮಂಗೆ ಗೊತ್ತಾಗ್ಬಿಟ್ಟಿದೆಯಲ್ಲ.
ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ. ಇವಾಗ ನನ್ನ ಮದುವೆ ಸೆಟ್ ಆಗಿದೆ ಅಲ್ವಾ, ಆರಾಮಾಗಿ ಓಡಾಡ್ಕೊಂಡು ಖುಷಿ ಖುಷಿಯಾಗಿರು. ನಿಮ್ಮ ಅತ್ತಿಗೆ ಮನೆಗೆ ಬಂದಮೇಲೆ ಅಮ್ಮನ ಮನಸ್ಸು ಸ್ವಲ್ಪ ತಿಳಿಯಾಗುತ್ತೆ, ಆಯಿತಾ? ಇದೆಲ್ಲ ತಲೆ ಕೆಡ್ಸ್ಕೊಂಬೇಡ. ನಾನು ಹೇಳ್ತೀನಿ, ನಿನ್ಗೆ ಯಾವ ಮದುವೆನೂ ಮಾಡಲ್ಲ, ಏನೂ ಮಾಡಲ್ಲ ಸದ್ಯಕ್ಕೆ. ನಿನಗೆ ತಲೆಯಲ್ಲಿ ಬುದ್ಧಿನೇ ಇಲ್ಲ ಫಸ್ಟ್ ಆಫ್ ಆಲು. ಏನಕ್ಕೆ ನಿನಗೆ ಮದುವೆ ಮಾಡ್ತಾರೆ ಹೇಳು? ಆ, ಇರು, ನಿನಗೆ ಎದುರಿಸೋಕ್ಕಷ್ಟೇ ಅವರು ಆ ರೀತಿ ಹೇಳಿರೋದು. ನೀನು ಆರಾಮಾಗಿ ಓದ್ಕೊಳ್ಳೋ ಕಡೆ ಗಮನ ಕೊಡು. ಹೋಗು, ಬುಕ್ಕೆಲ್ಲ ಓಪನ್ ಮಾಡಿ ಇಟ್ಟಿದ್ಯಾ, ಹೋಗಿ ಕರೆಕ್ಟಾಗಿ ಕೂತ್ಕೊಂಡು ಓದ್ಕೊ.
ಸರಿ ಅಣ್ಣ, ಆಯಿತು.
ಆ, ಸರಿ, ಇವಾಗ ಬಾ, ಹಾಲಿಗೆ ಬಾ. ಅಮ್ಮ ಆ, ಮದುವೆಗೆ ಅಂತ ಡ್ರೆಸ್ಗಳು ತರಿಸಿದ್ದಾರೆ. ನಿನ್ಗೆ ಯಾವ ಡ್ರೆಸ್ ಬೇಕು ನೋಡು, ಸೆಲೆಕ್ಟ್ ಮಾಡ್ಕೊ. ಮತ್ತು ಅದಕ್ಕೆಲ್ಲ ಸೀರೆಗಳನ್ನ ತರಿಸಿದ್ದಾರೆ, ನೋಡು ಬಾ, ನೀನು ಸೆಲೆಕ್ಟ್ ಮಾಡ್ಕೊ ಬಾ. ಇವೆಲ್ಲ ತಲೆ ಕೆಡ್ಸ್ಕೊಬೇಡ ಬಾ.
ಸರಿ ಅಣ್ಣ, ಬರ್ತೀನಿ ಹೋಗು.
ಸರಿ ಬಾ, ಇದ್ರ ಬಗ್ಗೆ ಯೋಚನೆ ಮಾಡಬೇಡ, ಹೇಳಿದ್ದೀನಿ ಸರಿನಾ? ನಾನಿದ್ದೀನಿ, ಓಕೆನಾ? ನಾನಿನ್ನು ಹೊರಡ್ತೀನಿ, ನೀನು ಬಾ.
ಈ ದೊಡ್ಡೋರಿಗೆಲ್ಲ ಏನು ಗೊತ್ತು ಪ್ರೀತಿ ಬೆಲೆ? ಆ, ಬರೀ ಓದು, ಪುಸ್ತಕದ ಬದನೆಕಾಯಿ, ಹಂಗಿರೋ ಹಿಂಗಿರೋ ಅಂತ ಅಂತಾರೆ. ನಮ್ಮ ಯೋಚನೆನೇ ಬೇರೆ, ನಮ್ಮ ಲೋಕನೇ ಬೇರೆ.
ಶಿಲ್ಪಾ.
ಬಂದೆ ಅಣ್ಣ, ಬಂದೆ ಬಂದೆ.
ಆ, ನೋಡಿ ಮೇಡಮ್, ಈ ಡ್ರೆಸ್ಸು ತುಂಬ ಚೆನ್ನಾಗಿದೆ. ನಿಮ್ಮ ಮಗಳು ಇನ್ನೂ ಎಂಗೇಜ್ ಆಗಿರೋದ್ರಿಂದ ಆ, ಇದು ತುಂಬ ಚೆನ್ನಾಗಿರುತ್ತೆ. ಇದು ಮಾಡರ್ನ್ ಡ್ರೆಸ್ಸು ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು.
ಹ್ಞೂ ನಮ್ಮ, ನನ್ನ ಮಗಳು ಸ್ವಲ್ಪ ಮಾಡ್ರನ್ನು, ಅವಳಿಗೆ ಮಾಡ್ರನ್ ಆಗಿರೋದೇ ಇಷ್ಟ. ಆ, ಇನ್ನೂ ಚೆನ್ನಾಗಿರೋದು ತೋರಿಸಿ.
ಹಾಂ ಮೇಡಮ್, ಅಲ್ಲಿ ನೋಡಿ, ಆ, ಅಲ್ಲಿದೆಯಲ್ಲ ಅದು ತುಂಬ ಮಾಡರ್ನ್ ಡ್ರೆಸ್ಸು, ಈಗಿನ ಟ್ರೆಂಡ್ ಅದು. ಆ, ನೋಡಿ, ನಿಮ್ಮ ಮಗಳನ್ನ ಕರೆಸಿ, ಯಾವ್ದು ಇಷ್ಟಪಡ್ತಾರೋ ಪಡಲಿ.
ಶಿಲ್ಪಾ, ಬೇಗ ಬಾ.
ಹಾಂ ಮಮ್ಮಿ, ಹೇಳಿ.
ನೋಡು ಶಿಲ್ಪ, ನಿಂಗೆ ಯಾವ ಡ್ರೆಸ್ ಬೇಕು ನೋಡು. ಆ, ನಿಂಗೆ ಅಂತ ಸ್ವಲ್ಪ ವೆರೈಟಿ ಡ್ರೆಸ್ಗಳನ್ನ ತರಿಸಿದ್ದೀನಿ, ಯಾವ್ದು ಬೇಕು ಬೇಗ ಸೆಲೆಕ್ಟ್ ಮಾಡ್ಕೊ.
ಹಾಂ ಅಮ್ಮ, ಹಾಂ ಅದು ಚೆನ್ನಾಗಿದೆ ಕಣಮ್ಮ ಆ ಕಲರು. ಯಾವುದು, ಆ ಪಿಂಕ್ ಕಲರಾ? ಹಾಂ ಹೌದು ಹೌದು, ಅದೇ ಪಿಂಕ್ ಕಲರು. ಓಕೆ, ಹಾಂ ವೆರಿ ಗುಡ್ ಸೆಲೆಕ್ಷನ್ ನಿಮ್ಮ ಮಗಳದು, ತುಂಬ ಚೆನ್ನಾಗಿದೆ ಆ ಪಿಂಕ್ ಕಲರು. ನಿಮ್ಮ ಮಗಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಮೇಡಮ್.
ಸರಿ ಶಿಲ್ಪ, ನಿನ್ಗೆ ಆ ಡ್ರೆಸ್ ಓಕೆ ಅಂದರೆ ನಮಗೂ ಓಕೆನೆ. ಸರಿ ಆಯಿತು. ಸರಿ, ಆ ಡ್ರೆಸ್ನ ನೀನು ರೂಮಿಗೆ ತೊಗೊಂಡು ಹೋಗಮ್ಮ. ಆ, ತೋಳೆಲ್ಲ ಹಾಕಿಸ್ಕೊ, ಸ್ಟಿಚ್ ಮಾಡಿಸ್ಕೊ, ನೋಡು ಕರೆಕ್ಟಾಗಿ ಬಾಡಿ ಫಿಟ್ಟಿಂಗ್ ಇದೆಯಾ ನೋಡ್ಬಿಟ್ಟು ಕರೆಕ್ಟಾಗಿ ಫಿಟ್ ಮಾಡಿಸ್ಕೊ, ಓಕೆನಾ?
ಸರಿ ಅಮ್ಮ, ಆಯಿತು, ತೊಗೊಂಡು ಹೋಗ್ತೀನಿ. ಸರಿ ಮೇಡಮ್, ನಿಮ್ಗೇನಾದ್ರು ಬಟ್ಟೆ ನೋಡ್ತೀರಾ?
ನನಗೆ ತೊಗೊಂಡಿದ್ದೀನಲ್ಲ ಸಾಕು ಬಿಡಿ. ಅಲ್ಲಿ ಬ್ಲೂ ಕಲರ್ ಇದೆಯಲ್ಲ, ಅದು ಸಾಕು ನನಗೆ. ಆ, ಇನ್ನೇನಾದರೂ ಬೇಕಾದರೆ ಹೇಳಿ ಕಳಿಸ್ತೀನಿ, ಅವಾಗ ಬನ್ನಿ ಸಾಕು.
ಸರಿ ಮೇಡಮ್, ನಾನಿನ್ನು ಹೊರಡ್ತೀನಿ.
ಹಾಂ, ಹೊಡಿ ಹೊಡಿ. ರವಿ, ಲಕ್ಷ್ಮಿಗೆ ಫೋನ್ ಮಾಡೋ. ಆ, ಇವತ್ತು ಒಡವೆ ತೆಗಿಯಕ್ಕೆ ಹೋಗೋಣ ಲಕ್ಷ್ಮಿಗೆ. ಇವತ್ತು ಹೆಂಗೋ ಶಿವರಾತ್ರಿ ಹಬ್ಬ ಅಲ್ವಾ, ಆ, ಒಳ್ಳೆ ದಿನ ನೋಡು, ತೆಗಿಯಕ್ಕೆ ಹೋಗೋಣ, ನಡಿ ಹೋಗೋಣ.
ಹೌದಾ ಅಮ್ಮ, ಇವತ್ತಾ? ಆ, ಇರಮ್ಮ, ಒಂದು ನಿಮಿಷ ಫೋನ್ ಮಾಡ್ತೀನಿ. ಹಾಂ, ಹಲೋ ಲಕ್ಷ್ಮಿ.
ಹಾಂ ಹೇಳಿ.
ಆ, ಅದೇ ಅಮ್ಮ, ಇವತ್ತು ಶಿವರಾತ್ರಿ ಹಬ್ಬ ಅಲ್ವಾ, ಆ, ಇವತ್ತು ದಿನ ಚೆನ್ನಾಗಿದೆ, ಒಡವೆ ತೆಗೆಯಕ್ಕೆ ಹೋಗೋಣ, ಲಕ್ಷ್ಮಿ ಫೋನ್ ಮಾಡು ಬರೋದಕ್ಕೆ ಅಂತ ಹೇಳಿದ್ರು. ಆ, ಬರ್ತೀಯಾ?
ಆ, ಇವತ್ತಾ? ಆ, ಸರಿ ಆಯಿತು, ಬರ್ತೀನಿ. ಎಲ್ಲಿಗೆ ಬರಬೇಕು ಅಂತ ಹೇಳಿದ್ರೆ ಅಲ್ಲಿಗೆ ಬಂದ್ಬಿಡ್ತೀನಿ ನಾನು.
ಆ, ಇಲ್ಲಿ ಜಾಯ್ಲಿ ಕಾಸ್ ಅಂತ ಇದೆ ನೋಡು, ಆ, ಇಲ್ಲಿ ಮಲ್ಲೇಶ್ವರಮಲ್ಲಿ, ಅಲ್ಲಿಗೆ ಬಂದ್ಬಿಡು.
ಹಾಂ ಸರಿ ರೀ, ಆಯಿತು ಬರ್ತೀನಿ ಬಿಡಿ.
ಎಷ್ಟೊತ್ತಾಗ್ಬೋದು ಬರೋದಕ್ಕೆ?
ಆ, ಇನ್ನು ಒನ್ ಅವರಲ್ಲಿ ಬರ್ತೀನಿ ನಾನು.
ಸರಿ ಆಯಿತು ಲಕ್ಷ್ಮಿ, ಬಾಯ್.
ಹಾಂ ಸರಿ ರೀ, ಬಾಯ್. ಏನಂತೆ, ಬರ್ತಾರಂತ?
ಹ್ಞೂನಮ್ಮ, ಬರ್ತೀನಿ ಅಂತ ಅಂದರು.
ಸರಿ ಕಣ ರವಿ, ನೀನು ಹೋಗು, ಬೇಗ ರೆಡಿ ಆಗ್ಬಿಟ್ ಬಾ. ಆ, ಮತ್ತೆ ನಿನ್ನ ತಂಗಿ ಬರ್ತಾಳೆ ಕೇಳು ಹಾಗೆ. ಅವಳು ಬರಲಿಲ್ಲ ಅಂತ ಅಂದರೆ ನಾವಿಬ್ಬರೇ ಹೋಗೋಣ, ಸರಿನಾ?
ಸರಿನಮ್ಮ, ಅಪ್ಪ ಎಲ್ಲೋದ್ರು?
ಅಪ್ಪ ಆಫೀಸ್ ಹತ್ರ ಹೋಗಿದ್ದಾರೆ ಕಣೋ, ಅವ್ರು ಬರೋದಿಲ್ಲ, ಬ್ಯುಸಿ ಇದ್ದಾರೆ. ನಾನು ನೀನು ಹೋಗೋಣ ಬಿಡು.
ಸರಿನಮ್ಮ, ಆಯಿತು.
ಇವತ್ತು ನನ್ನ ಸೊಸೆಗೆ ಆ, ಚೆನ್ನಾಗಿರೋ ಒಂದು ನೆಕ್ಲೆಸ್ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಮಾಂಗಲ್ಯ ಚೈನು, ಮತ್ತು ಕೈಗೆ ಬಳೆ, ಆ, ವಾಲೆ ಎಲ್ಲ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿರೋದು ಕೊಡಿಸ್ಬೇಕು ಅವಳಿಗೆ. ಓ, ಸುಬ್ಬಿ ಫೋನು. ಹಲೋ, ಹೇಳಿ ಸುಬ್ಬಿ. ಜೇಕ್ಕ, ನಮ್ಮ ಇಷ್ಟಗೆ ಹೆರಿಗೆ ಆಯ್ತು ಕಣಕ್ಕ, ಇಬ್ರು ಅವಳಿ ಜೋಡಿ ಮಕ್ಕಳು. ಓ ಹೌದೇನ ಸುಬ್ಬಿ, ಇಷ್ಟು ಅವಳಿ ಜೋಡಿ ಮಕ್ಳು ಉಟ್ಬಿಟ್ರಾ? ಓ, ಶಿವರಾತ್ರಿ ಹಬ್ಬದ ದಿನನೇ ಹುಟ್ಟೋರು ನೋಡು, ಎಂಥ ಅದೃಷ್ಟದ ಮಕ್ಕಳವರು. ನಿನ್ನೆ ತಾನೇ ಬೆಂಗಳೂರಿಗೆ ಬಂದೆ, ಹಿಂಗಂತ ಗೊತ್ತಾಗ್ಬಿಟ್ಟಿದ್ರೆ ಅಲ್ಲೇ ಇರ್ತಿದ್ದೆ ಕಣೆ. ಆ, ಇಲ್ಲಿ ಬಿಡು, ಹೆಂಗವ್ರೆ ಇಬ್ರು?
ಹ್ಞೂ ಜಯಕ್ಕ, ಚೆನ್ನಾಗಿದ್ದಾರೆ ಮೊಮ್ಮಕ್ಕಳು ಇಬ್ರು ಚೆನ್ನಾಗಿದ್ದಾರೆ. ಇಷ್ಟನ್ನ ಇನ್ನೂ ನೋಡಕ್ ಬಿಟ್ಟಿಲ್ಲ, ಅಬ್ಸರ್ವೇಷನಲ್ಲಿ ಇಟ್ಟಿದಾರಂತೆ, ಇನ್ನೂ ನೋಡಕ್ ಬಿಟ್ಟಿಲ್ಲ ಕಣಕ್ಕ. ಓ ಹೌದೇನೆ? ಹೂನೆ, ಇಪ್ಪತ್ನಾಲ್ಕು ಗಂಟೆ ಅಬ್ಸರ್ವೇಷನಲ್ಲಿ ಅಂತ ಇಡ್ತಾರೆ, ಅವ್ರಿಗೇನು ಇನ್ಫೆಕ್ಷನ್ ಆಗಬಾರ್ದು ಅಂತ ಒಂದು ರೂಮಲ್ಲಿ ಇಟ್ಟಿರ್ತಾರೆ, ಯಾರು ಹೋಗಂಗಿಲ್ಲ ಅಲ್ಲಿಗೆ. ನಾನು ಇವಾಗ ನನ್ನ ಸೊಸೆಗೆ ಒಡವೆ ತೆಗೆಯೋಣ ಅಂತ ಹೊರಟಿದ್ದೆ. ಆ ಲಕ್ಷ್ಮಿಗೂ ಬರಕ್ಕೆ ಕೇಳಿದ್ದೀನಿ ಆ ಒಡವೆ ಅಂಗಡಿಗೆ, ಅಲ್ಲೇ ಹೋಗ್ಬಿಟ್ಟು ಒಡವೆ ತೆಗೆಯೋಣ ಅಂತ ಇದ್ದೀನಿ. ನನ್ನಿಬ್ರು ಮೊಮ್ಮಕ್ಳಿಗೂ ನಾನೇನಾದ್ರು ತಗೊಂತೀನಿ ಕಣೆ ಅಲ್ಲಿ. ಏ ಬಿಡಕ್ಕ, ಏನು ತಗೊಳಕ್ಕೇನು ಹೋಗ್ಬೇಡ, ನೋಡಕ್ಕೆ ಬಂದರೆ ಸಾಕು ಹೇಳಕ್ಕ ನಮಗೆ. ಏ ಸುಮ್ಮನಿರ ಸುಬ್ಬಿ, ನಿಂಗೇನು ಗೊತ್ತಾಗೋದಿಲ್ಲ. ನಿನಗೆ ಮೊಮ್ಮಕ್ಕಳಾದ್ರೆ ಅವ್ರು ನನಗೂ ಮೊಮ್ಮಕ್ಕಳೇ ಅಲ್ವೇನೆ, ನಮಗೆ ಆಸೆ ಇರಲ್ವೇನೆ ಮೊಮ್ಮಕ್ಳ ಮೇಲೆ? ಸುಮ್ಮನಿರ, ನಿನಗೆ ಗೊತ್ತಾಗೋದಿಲ್ಲ. ಪಾಪ ಚಿಕ್ಕ ಚಿಕ್ಕ ಮಕ್ಕಳು ಅಂದರೆ ನನಗೆ ಭಾಳ ಇಷ್ಟ ನೋಡು. ಸರಿನಕ್ಕ, ನಿನ್ನಿಷ್ಟ. ಯಾವಾಗ ಬರ್ತೀಯಕ್ಕ? ಏ ಬರ್ತೀನಿ ಕಣೆ, ಇವತ್ತು ಸ್ವಲ್ಪ ಕೆಲಸ ಐತೆ, ಹೋಗ್ಬಿಟ್ಟು ಒಡವೆ ಗಿಡವೆ ಎಲ್ಲ ತಗೊಂಡು ನಾನು ನಾಳೆಗೆ ಬರ್ತೀನಿ, ಸರಿನಾ? ಸರಿನಕ್ಕ, ಆಯಿತು. ಆಹಾ, ನನ್ನ ಸುಬ್ಬಿ ಮತ್ತೆ ಅಜ್ಜಿ ಆಗ್ಬಿಟ್ಟಲ್ಲ. ಅದು ಇಬ್ಬರು ಇಬ್ಬರು ಮೊಮ್ಮಕ್ಕಳು ಮತ್ತೆ ಮತ್ತೆ ಅಜ್ಜಿ ಆಗ್ಬಿಟ್ಟಲ್ಲ. ಅದು ಇಬ್ಬರು ಇಬ್ಬರು ಮೊಮ್ಮಕ್ಕಳು ಮತ್ತೆ ಉಟ್ಬಿಟ್ಟಿದ್ದಾರೆ ಅವಳಿಗೆ. ನಾಲ್ಕು ಜನ ಮೊಮ್ಮಕ್ಕಳಾದ್ಲು. ನನಗೂ ನನ್ನ ಮಗನ ಮದುವೆ ಆದಮೇಲೆ ನಾನು ಕೂಡ ಅಜ್ಜಿ ಆಗ್ತೀನಲ್ವಾ, ಈ ಥರ ಖುಷಿನ ನಾನು ಅನುಭವಿಸ್ತೀನಿ. ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ. ಇರಲಿ ಇರಲಿ, ಇಬ್ಬರು ಮಕ್ಳಿಗೂ ಏನಾದರೂ ಒಡವೆ ತಗೋಬೇಕು ಇವತ್ತು. ನೋಡಪ್ಪ ಸೇಟು, ನಮ್ಮ ಸೊಸೆಗೆ ಒಂದು ಚೆನ್ನಾಗಿರೋ ಒಂದು ನೆಕ್ಲೆಸ್ ತೋರ್ಸಪ್ಪ, ಆಮೇಲೆ ಮಾಂಗಲ್ಯ ಚೈನು, ಒಂದು ಉಂಗುರ, ಆಮೇಲೆ ವಾಲೆ ಜುಮ್ಕಿ, ಇಷ್ಟನ್ನು ತೋರಿಸ್ಬಿಡು.
ಆಯಿತು ಮೇಡಮ್, ತೋರಿಸ್ತೀನಿ ನೋಡಿ. ನೋಡಿ, ಹಿಂದೆ ಇದೆ ಅಲ್ಲ, ಇದೆಲ್ಲ ನೆಕ್ಲೆಸ್ಸೇ. ನಿಮ್ಗೆ ಯಾವ ಡಿಸೈನ್ ಬೇಕು ಸೆಲೆಕ್ಟ್ ಮಾಡಿ.
ನೋಡಮ್ಮ ಲಕ್ಷ್ಮಿ, ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯ್ತು ಹೇಳಮ್ಮ. ಅತ್ತೆ, ನೀವೇ ಸೆಲೆಕ್ಟ್ ಮಾಡಿ ಅತ್ತೆ, ನೀವು ಯಾವ್ದು ಸೆಲೆಕ್ಟ್ ಮಾಡ್ತೀರೋ ನಾನು ಅದನ್ನು ತಗೊಳ್ತೀನಿ. ಹಂಗಂದ್ರೆ ಆಗುತ್ತೇನಮ್ಮ, ನಿಮ್ಮ ಟೇಸ್ಟೇ ಬೇರೆ, ನಮ್ಮ ಟೇಸ್ಟೇ ಬೇರೆ. ಆಗಿನ ಕಾಲದವ್ರಿಗೂ ಈಗಿನ ಕಾಲದವ್ರಿಗೂ ವ್ಯತ್ಯಾಸ ಇಲ್ವಾ? ನಿಂಗೆ ಯಾವ ಥರ ಇಷ್ಟ ಆಗುತ್ತೆ ಹೇಳು, ನಾನು ಅಂಥದ್ದನ್ನೇ ಕೊಡಿಸ್ತೀನಿ, ಏನು ಸಂಕೋಚ ಮಾಡ್ಕೋಬೇಡ ಕಣಮ್ಮ. ಸರಿ ಅತ್ತೆ. ಸರ್, ಅಲ್ಲಿ ಅಲ್ಲಿ ಒಂಥರ ಮಾವಿನಕಾಯಿ ಡಿಸೈನ್ ಕಾಣಿಸ್ತಿದೆಯಲ್ಲ, ಆ ಥರ ತೆಗಿರಿ.
ಇದಾ ಮೇಡಮ್ ಹೇಳಿದ್ದು?
ಸರ್ ಅದಲ್ಲ, ಅದ್ರ ಪಕ್ಕದಲ್ಲಿ ಇದೆಯಲ್ಲ ಅದು, ಮತ್ತು ಕಾಸಿನ ಸರ ಥರ ಡಿಸೈನ್ ಇದೆಯಲ್ಲ ಅದನ್ನು ತೆಗೀರಿ. ಎಲ್ಲ ಆ್ಯಂಟಿಕ್ ಪೀಸಸ್ಸೇ ತೋರಿಸಿ ಸರ್.
ಹಾಂ ನೋಡಿ ಮೇಡಮ್, ಇದು ಆ್ಯಂಟಿಕ್ ಪೀಸು. ಇದು ತುಂಬ ಚೆನ್ನಾಗಿದೆ ನೋಡಿ, ನಿಮಗೆ ಚೆನ್ನಾಗಿ ಹೋಲುತ್ತೆ ಇದು. ಇದು ಬಂದ್ಬಿಟ್ಟು ಅರವತ್ತು ಗ್ರಾಮ್ ಇದೆ ಮೇಡಮ್.
ಹಾಂ, ಇರಲಿ ಇರಲಿ ಬಿಡಪ್ಪ. ಮತ್ತು ವಾಲೆ ಜುಮ್ಕಿ ತೋರಿಸು.
ನೋಡಿ ಮೇಡಮ್, ಹಿಂದೆ ಇದೆ ನೋಡಿ ವಾಲೆ ಜುಮ್ಕಿ. ಯಾವ ಪ್ಯಾಟ್ರನ್ ಬೇಕು ಹೇಳಿ.
ಅಲ್ಲಿ ರೆಡ್ ಕಲರ್ ಹರಳಿದ್ದು ವಾಲೆ ಜುಮ್ಕಿ ಇದೆ ನೋಡಿ, ಅದನ್ನು ತೆಗೀರಿ.
ಒಂದು ನಿಮಿಷ ಮೇಡಮ್. ಇದಾ?
ಹಾಂ ಹಾಂ ಹೌದು ಹೌದು ಹೌದು, ಅದೇ ಅದೇ ಅದೇ.
ವೆರಿ ಗುಡ್ ಸೆಲೆಕ್ಷನ್ ಮೇಡಮ್ ನಿಮ್ಮದು. ನಿಮ್ಮ ಸೆಲೆಕ್ಷನ್ ತುಂಬ ಚೆನ್ನಾಗಿದೆ ನೋಡಿ. ಈ ವಾಲೆ ಜುಮ್ಕಿ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗುತ್ತೆ ನಿಮಗೆ.
ಹ್ಞೂನಪ್ಪ, ನನ್ನ ಸೊಸೆ ಅಂದರೆ ಏನು ಅನ್ಕೊಂಡಿದ್ಯಾ? ಈಗಿನ ಕಾಲದವರೆಲ್ಲ ಹಾಗೆ ಅಲ್ವಾ, ಈ ರೀತಿನೇ ಇಷ್ಟಪಡೋದು. ನಮ್ಮ ಕಾಲದವರೆಲ್ಲ ಇದೇನಿದು ಆ್ಯಂಟಿಕ್ ಪೀಸಾ, ಏನು ನೋಡೆ ಧೂಳು ತುಂಬ್ಕೊಂಡಿರಂಗಿದೆ. ಪಳ ನಮ್ಮ ಪ್ರಕಾರ ಚಿನ್ನ ಅಂತಂದರೆ ಪಳ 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 ಹೊಳಿತಾ ಇರಬೇಕು. ಆದರೆ ಈಗಿನ ಜನ್ರೇಷನ್ ಅವರು ಚಿನ್ನನ ಬೂದ್ ಬೂದಿಗೆ ಕಪ್ಪು ಬಣ್ಣ ಮೆತ್ಕೊಂಡಿದ್ರೇ ಇಷ್ಟಪಡ್ತಾರಪ್ಪ.
ಅದೇನು ಮಾಡೋಕ್ಕಾಗಲ್ಲ ಬಿಡಿ ಮೇಡಮ್, ಈಗಿನ ಜನ್ರೇಷನ್ ಅವರು ಹಾಗೇನೆ ಪಳ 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 ಅಂತ ಹೊಳೆಯೋದಕ್ಕಿಂತ ಮಸೆ ತುಂಬ್ಕೊಂಡಿರೋದೇ ಇಷ್ಟಪಡೋದು ಜಾಸ್ತಿ. ಅಂದರೆ ಇವಾಗ ನಾವು ಫುಲ್ಲು ಬಟ್ಟೆ ಹಾಕ್ಕೊಂಡಿರೋದನ್ನು ಇಷ್ಟಪಡೋದಕ್ಕಿಂತ ಈಗ ಅರ್ಧಂಬರ್ಧ ಹಾಕ್ಕೊಂಡಿರೋ ಬಟ್ಟೆನೇ ಈಗಿನ ಜನ್ರೇಷನ್ ಅವ್ರು ಇಷ್ಟಪಡೋದು. ಆ ರೀತಿ ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ.
ಹ್ಞೂ ಹ್ಞೂ ಅದೇನೋ ಸರಿ ಬಿಡಪ್ಪ. ನನ್ನ ಮಗಳು ಒಬ್ಳಿದ್ದಾಳೆ, ಅವಳು ಅಷ್ಟೇನೆ, ಯಾವಾಗಲೂ ಮಾಡ್ರನ್ನು ಸ್ಟೈಲು ಅದು ಇದು ಅಂತ ಹಾಗೇನೆ ಇರ್ತಾಳೆ ಅವಳು.
ಇರಲಿ ಬಿಡಿ, ಈಗಿನ ಜನ್ರೇಷನ್ನಾಗ ತಕ್ಕಂಗಿರಬೇಕು. ನಾವು ಹಳೆ ಕಾಲದವ್ರ ಥರ ಇರ್ತೀನಿ ಅಂತ ಅಂದರೆ ಯಾರೂ ಮರ್ಯಾದೆನೂ ಕೊಡಲ್ಲ, ಆಮೇಲೆ ಆಡ್ಕೊತಾರೆ ಕಣಮ್ಮ.
ಅಯ್ಯೋ, ಬೇರೆಯವ್ರು ಆಡ್ಕೋತಾರೆ ಅಂತ ನಾವು ತಲೆ ಕೆಡಿಸ್ಕೊಳಕ್ಕಾಗತ್ತಾ? ನಾವು ಹಾಕೋ ಬಟ್ಟೆ ನಮಗೆ ಗೌರವ ತಂದ್ಕೊಡೋ ಥರ ಇರಬೇಕಲ್ವಾ? ಲಕ್ಷ್ಮಿ ಮುತ್ತಿನಂತ ಮಾತು ಹೇಳ್ದೆ ಕಣಮ್ಮ. ಹೌದು ಅತ್ತೆ, ಫ್ಯಾಷನ್ನು ಅದು ಇದು ಅಂತ ನಾವು ಹೇಗಂದರೆ ಹಾಗೆ ಬಟ್ಟೆ ಹಾಕೊಂಡ್ರೆ ನೋಡೋ ಜನ ನಮ್ಮನ್ನು ಒಂಥರ ನೋಡ್ತಾರೆ, ಮರ್ಯಾದೆ ಕೊಟ್ಟು ಮಾತಾಡೋದಿಲ್ಲ. ಆಮೇಲೆ ಇವ್ರ ಮನೇಲಿ ಏನು ಈ ರೀತಿ ಬೆಳೆಸಿದ್ದಾರೆ ಅಂತ ಅನ್ಕೋತಾರೆ ಅತ್ತೆ. ಹೌದಮ್ಮ ಹೌದು, ನಿನ್ನ ನಾದ್ನಿ ಕೂಡ ಸ್ವಲ್ಪ ಹಾಗೇನೆ. ನೀನು ಬಂದಮೇಲೆ ಸ್ವಲ್ಪ ಬುದ್ಧಿ ಹೇಳ್ಬೇಕಮ್ಮ, ನೀನು ಹೇಳ್ಬೇಕಮ್ಮ, ನೀನೇ ಸರಿ ಮಾಡ್ಬೇಕು ಅವಳನ್ನ. ಯೋಚನೆ ಮಾಡಬೇಡಿ ಅತ್ತೆ, ನಾನಿದ್ದೀನಿ, ನಾನು ನೋಡ್ಕೋತೀನಿ ಬಿಡಿ ಅವಳನ್ನ. ಸರಿನಮ್ಮ ಆಯಿತು.
ಲಕ್ಷ್ಮಿ ಅಮ್ಮ, ನೀವು ಸೆಲೆಕ್ಷನ್ ಮಾಡ್ತಾ ಇರಿ, ನಾನು ಸ್ವಲ್ಪ ಫೋನ್ ಬರ್ತಾ ಇದೆ ನನಗೆ, ಆಚೆ ಹೋಗಿ ಮಾತಾಡ್ಕೊಂಡು ಬರ್ತೀನಿ.
ಸರಿ ಕಣೋ ಆಯಿತು, ಬೇಗ ಬಂದ್ಬಿಡು.
ಹಾಂ ಆಯಿತು.
ಸರಿನಪ್ಪ, ಇದೇ ನೆಕ್ಲೆಸ್ ಇರಲಿ, ಎಲೆ ಜುಮ್ಕಿ ಇರಲಿ, ಮತ್ತು ಬಳೆ ತೋರಿಸು, ಮತ್ತು ಮಾಂಗಲ್ಯ ಚೈನು, ಮತ್ತು ಎರಡು ಚಿನ್ನದ್ದು ಬಳೆಗಳು ತೋರಿಸು. ಆಗ್ತಾನೆ ಹುಟ್ಟಿರೋ ಮಕ್ಕಳಿಗೆ ಚಿನ್ನದ ಬಳೆಗಳು ತೋರಿಸು.
ಸರಿ ಮೇಡಮ್ ಆಯಿತು, ಒಂದು ನಿಮಿಷ ಇರಿ.
ಲಕ್ಷ್ಮಿ, ನಿಂಗೆ ಏನೇನು ಬೇಕೆಲ್ಲ ತಗೊಳಮ್ಮ, ಏನು ಸಂಕೋಚ ಮಾಡ್ಕೊಂಬೇಡ ಆಯಿತಾ? ಮತ್ತು ಪಾರ್ಲರಿಗೆ ಕರ್ಕೊಂಡು ಹೋಗ್ತೀನಿ ನಾನು, ನಿನಗೆ ಏನೇನು ಮಾಡಿಸ್ಕೊಬೇಕು ಅಲ್ಲಿ ಮಾಡಿಸ್ಕೊಂಬಿಡು ಆಯಿತಾ? ಇಲ್ಲಿ ಅತ್ತೆ ಪರವಾಗಿಲ್ಲ, ಪಾರ್ಲರ್ಗೆಲ್ಲ ಬೇಡ, ನಾನು ಊರಲ್ಲೇ ನನ್ನ ಫ್ರೆಂಡದೇ ಪಾರ್ಲರ್ ಇದೆ, ನಾನು ಅಲ್ಲೇ ಮಾಡಿಸ್ಕೊತೀನಿ. ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ಅತ್ತೆ, ಅವಳಿಗೆ ಬೇಜಾರು ಮಾಡ್ಕೋತಾಳೆ ಹಂಗಾಗಿ. ಓ ಹೌದಾ, ಹೋಗಲಿ ಬಿಡಮ್ಮ, ಅಲ್ಲೇ ಮಾಡಿಸ್ಕೊಳ್ಳುವಂತೆ. ಇನ್ನೇನು ಇನ್ನೊಂದು ಎರಡು ದಿನ ಇದೆ ಮದುವೆಗೆ, ಎಲ್ಲ ನೀಟಾಗಿ ರೆಡಿ ಮಾಡ್ಕೋ ಆಯಿತಾ, ಏನು ತೊಂದರೆ ಮಾಡ್ಕೊಂಬೇಡ. ಹಾಂ ಅತ್ತೆ ಸರಿ ಆಯಿತು.
ನೋಡಿ ಮೇಡಮ್, ಇದರಲ್ಲಿ ಬ್ಯಾಂಗಲ್ಸ್ ಇದೆ, ಮತ್ತು ನೀವು ಮಕ್ಕಳಿಗೆ ಅಂತ ಕೇಳಿದ್ರಲ್ಲ ಚಿಕ್ಕ ಚಿಕ್ಕ ಬ್ಯಾಂಗಲ್ಸು, ಅದು ಕೂಡ ಇದೆ ನೋಡಿ. ಇದರಲ್ಲಿ ಯಾವ್ದು ಬೇಕು ಸೆಲೆಕ್ಷನ್ ಮಾಡ್ಕೊಳ್ಳಿ ಮೇಡಮ್.
ಹಾಂ ಸರ್, ಬ್ಯಾಂಗಲು ನಿಮ್ಮ ಲೆಫ್ಟ್ ಸೈಡ್ ಇದೆಯಲ್ಲ ಅದೇ ಇರಲಿ. ಮತ್ತು ಮಾಂಗಲ್ಯ ಚೈನು ಅದು ತಗೊಳಪ್ಪ, ನಿನ್ನ ಕೈಯಲ್ಲಿ ಇದೆಯಲ್ಲ ಅದೇ ಚೆನ್ನಾಗಿರುತ್ತೆ. ಮತ್ತು ಚಿಕ್ಕ ಚಿಕ್ಕ ಬಳೆಗಳು ಅಲ್ಲಿ ಕೆಳಗಿದೆಯಲ್ಲ ಚಿಕ್ಕ ಚಿಕ್ಕದು, ಅದು ನಾಲ್ಕು ಬಳೆ ಕೊಟ್ಬಿಡಪ್ಪ ಸಾಕು. ಇಷ್ಟನ್ನು ಪ್ಯಾಕ್ ಮಾಡು, ಮತ್ತು ಎಷ್ಟಾಗುತ್ತೆ ಅಂತ ಬಿಲ್ ಕೊಟ್ಬಿಡು ನಮಗೆ.
ಸರಿ ಮೇಡಮ್ ಆಯಿತು, ನಾನೆಲ್ಲ ಪ್ಯಾಕ್ ಮಾಡ್ತೀನಿ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ನಮ್ಮ ಫೇಸ್ಬುಕ್ ಅಕೌಂಟ್ ಇದೆ Bangalore M S N cartoon ಅಂತ, ಅದು ಕೂಡ ಫಾಲೋ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಎಲ್ಲರಿಗೂ ಬಾಯ್.